So hey everyone, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ಸೊ ಗೈಸ್, ತುಂಬ ಜನ ಬಂದುಬಿಟ್ಟು ನಿನ್ನೆ ವೀಡಿಯೋ ನೋಡಿಬಿಟ್ಟು ಕೇಳಿದ್ರಿ keywords ಯಾವ ಥರ ಹಾಕೋದು ಅಂತ ಹೇಳ್ಕೊಡಿ, ನಮಗೆ ಗೊತ್ತಿಲ್ಲ ಅಂತ. ಸೊ ಇವತ್ತಿನ ವೀಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊಡ್ತೀನಿ, ನೀವು ಯಾವುದೇ ಕ್ಯಾಟಗರಿಯಲ್ಲಿ ಕೆಲಸ ಮಾಡ್ತಿದ್ರು ಯಾವ ಥರ ನಾವು ಕೀವರ್ಡ್ಸ್ನ ಫೈಂಡ್ ಮಾಡಿ ಅಲ್ಲಿಗೆ ಯಾವ ಥರ ನಾವು ಕೀವರ್ಡ್ಸ್ನ ಹಾಕೋದಂತ ಡೀಟೇಲ್ಸಾಗಿ ಹೇಳ್ಕೊಡ್ತೀನಿ ಒಂದೊಂದಾಗಿ. ಸೊ ಡೀಟೇಲ್ಸಾಗಿ ನೋಡಿ. ಸೊ ಕೀವರ್ಡಲ್ಲಿ ನಾವು ಹೆಂಗೆ ಆಗಬೇಕು ಕೀವರ್ಡು, ಫಸ್ಟ್ ಆಫ್ ಆಲ್ ನಿಮ್ಮ ಚಾನಲ್ ಬಂದುಬಿಟ್ಟು ರ್ಯಾಂಕ್ ಆಗಬೇಕಂದ್ರೆ ಓಕೆನಾ. ಈಗ ನೀವು ಒಂದು ಕೀವರ್ಡಲ್ಲಿ ವರ್ಕ್ ಮಾಡ್ತಿದ್ದೀರಾ ಅಂದ್ಕೊಳ್ಳಿ. ಈಗ ಅಂದ್ಕೊಳ್ಳಿ ಸಬ್ಸ್ಕ್ರೈಬರ್ಸ್ ಹೆಚ್ಚಿಸಿಕೊಳ್ಳುವುದು ಹೇಗೆ ಅಂತ ಒಂದು ವಿಡಿಯೋ ಮಾಡಿರ್ತೀರ ಅಂದ್ಕೊಳ್ಳಿ. ಸೇಮ್ ಅದೇ ಕೀವರ್ಡ್ ನೀವು ಸೆಟ್ಟಿಂಗಲ್ಲಿ ಹಾಕಿದರೆ ಆ ಕೀವರ್ಡ್ ಬಂದುಬಿಟ್ಟು ನಿಮಗೆ ಪುಷಪ್ ಮಾಡುತ್ತೆ ಆ ವಿಡಿಯೋ ಜಾಸ್ತಿ ಜನ ಹತ್ರ ರೀಚ್ ಆಗೋಕ್ಕೆ, ಓಕೆನಾ. ಸೊ ಎಲ್ಲಿ ಹೋಗ್ಬಿಟ್ಟು ಕೀವರ್ಡ್ನ ಹಾಕಬೇಕು ಡೀಟೇಲ್ಸಾಗಿ ಹೇಳ್ಕೊಡ್ತೀನಿ. ಬೈ ಚಾನ್ಸ್ ನೀವು ಹಾಕಿಲ್ಲ ಅಂದ್ರೂ ಪರವಾಗಿಲ್ಲ, ಇವತ್ತಿನ ವಿಡಿಯೋ ನೋಡಿಬಿಟ್ಟು ನೀವು ಹಾಕ್ಬೋದು, ಓಕೆನಾ. ಏನಾದರೂ ತಪ್ಪಾಗಿ ಹಾಕಿದ್ರೂ ಅದನ್ನು ಸರಿ ಮಾಡ್ಕೊಳ್ಳಿ, ಓಕೆನಾ. ಸೊ ಬನ್ನಿ ಗೈಸ್, ಡೀಟೇಲ್ಸ್ ಆಗಿ ಹೇಳ್ಕೊಡ್ತೀನಿ ಯಾವ ಥರ ಕೀವರ್ಡ್ಸ್ನ ಹಾಕೋದು ಸೆಟ್ಟಿಂಗಲ್ಲ ಅಂತ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇವತ್ತಿನ ಕಮೆಂಟ್ ವಿನ್ನರ್ ಬಂದುಬಿಟ್ಟು ಇವರು, ನಾನು ಅಲ್ಲಿ ಸ್ಕ್ರೀನ್ಶಾಟ್ನ ಹಾಕಿದ್ದೀನಲ್ಲ, ಇವ್ರ ಚಾನಲ್ಗೆ ಹೋಗ್ಬಿಟ್ಟು ಫುಲ್ ಸಪೋರ್ಟ್ನ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ನಿಮ್ಮ ಚಾನಲ್ನ ಪ್ರಮೋಷನ್ ಮಾಡಬೇಕಂದ್ರೆ ಏನಾದರೂ ಒಂದು ಕಮೆಂಟ್ ಮಾಡಿ, ಇದ್ರ ಜೊತೆಗೆ ನಮ್ಮ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ ಗೈಸ್. ಸೊ ಬನ್ನಿ ಗೈಸ್, ಸ್ವಲ್ಪ ಟೈಮ್ ವೇಸ್ಟ್ ಮಾಡದೆ ವೀಡಿಯೋನ ಸ್ಟಾರ್ಟ್ ಮಾಡೋಣ. ನಾವೀಗ ಬಂದಿದ್ದೆ ನಮ್ಮ ಸ್ಕ್ರೀನ್ ರೆಕಾರ್ಡಿಂಗ್ ಮೇಲೆ. ಸೊ ಫಸ್ಟು ನೋಡ್ಕೊಳ್ಳಿ ಯಾವ ಥರ ಸೆಟ್ಟಿಂಗಲ್ಲಿ ಹೋಗ್ಬಿಟ್ಟು ಕೀವರ್ಡ್ಸ್ನ ಹಾಕಬೇಕಂತ. ಸೊ ಫಸ್ಟು ನಾನು ಸೆಟ್ಟಿಂಗಲ್ಲಿ keywords ಎಲ್ಲಿರುತ್ತೆ ಅಂತ ನಾನು ನಿಮಗೆ ಹೇಳ್ಬಿಡ್ತೀನಿ. ಸೊ ಫಸ್ಟು ನಾವು ಕ್ರೋಮ್ ಬ್ರೌಸರ್ ಅಪ್ಲಿಕೇಶನ್ ಏನಿದೆ ಓಪನ್ನ ಮಾಡ್ಕೊಳ್ಳೋಣ. ಓಪನ್ ಮಾಡ್ಕೊಂಡಾದಮೇಲೆ ಇಲ್ಲಿ ಟೈಪ್ ಮಾಡಿ studio dot YouTube dot com ಅಂತ, ಓಕೆನಾ. ಇದು ಟೈಪ್ ಮಾಡಿದರೆ ನಿಮ್ಮದು ವೈ ಟಿ ಸ್ಟುಡಿಯೋ ಏನಿದೆ ಅದು ಡೆಸ್ಕ್ ಟಾಪ್ ಸೈಟಲ್ಲಿ ಬಂದ್ಬಿಟ್ಟು, ಓಕೆನಾ. ಸೊ ಅದಾದಮೇಲೆ ಗೈಸ್ ಇಲ್ಲಿ ನಿಮಗೆ ಒಂದು ಆಪ್ಷನ್ ಕಾಣಿಸ್ತಿರಬೇಕು ಇಲ್ಲಿ ಕೆಳಗಡೆ ಅಲ್ಲಿ ಸೆಟ್ಟಿಂಗ್ದು, ಓಕೆನಾ. ಸೊ ನೀವು ನೋಡ್ಬೋದು, ನಾನು ಸ್ವಲ್ಪ ಝೂಮ್ ಮಾಡಿಬಿಡ್ತೀನಿ. ನೀವು ನೋಡ್ಬೋದು ಇಲ್ಲಿ ಸೆಟ್ಟಿಂಗ್ ಆಪ್ಷನ್ ನಿಮಗೆ ಕಾಣಿಸ್ತಿದೆಯಲ್ಲ, ಈ ಸೆಟ್ಟಿಂಗ್ ಆಪ್ಷನ್ ಮೇಲೆ ನಿಮಗೆ ಏನು ಮಾಡಬೇಕು, ಕ್ಲಿಕ್ ಮಾಡಬೇಕು, ಓಕೆನಾ. ಈ ಸೆಟ್ಟಿಂಗ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಾದಮೇಲೆ ನಿಮಗೆ ನೋಡಿ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ ನೋಡೋಕ್ಕೆ, ಓಕೆನಾ. ಇಲ್ಲಿ ಏನಿದೆ ಆಪ್ಷನ್ಸು, ಜನರಲ್ ಇದೆ, ಚಾನೆಲ್ ಇದೆ, ಅಪ್ಲೋಡ್ ಡಿಫಾಲ್ಟ್ ಇದೆ. ಸೊ ನಮಗೇನು ಮಾಡಬೇಕು, ಈ ಚಾನೆಲ್ ಆಪ್ಷನ್ ಕಾಣಿಸ್ತಿದೆಯಲ್ಲ, ಸಿಂಪಲ್ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ. ಚಾನೆಲ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ನೋಡಿ keywords ಬಂದುಬಿಟ್ಟು ಇಲ್ಲಿದೆ, ನೀವು ನೋಡ್ಬೋದು. keywords ಬಂದುಬಿಟ್ಟು ಇದರಲ್ಲಿ ಈಗ ನಾವು ಯಾವುದಾದ್ರೂ ಒಂದು ವಿಡಿಯೋ ಮಾಡಿದರೆ ಇದೇ ಕೀವರ್ಡ್ ಬಂದುಬಿಟ್ಟು ನಮಗೆ ಈಗ ಅಂದ್ಕೊಳ್ಳಿ ನಾನು ಕಾರ್ಟೂನ್ ವಿಡಿಯೋ ಬಗ್ಗೆ ಮಾತಾಡ್ತಿದ್ದೀನಿ, ಇಲ್ಲ ಕಾಪಿ ಪೇಸ್ಟ್ ವಿಡಿಯೋ ಬಗ್ಗೆ ವಿಡಿಯೋ ಮಾಡಿದ್ದೀನಿ ಅಂದರೆ ಈ ಕೀವರ್ಡ್ ನಾನು ಇಲ್ಲಿ ಹಾಕಿದ್ದೀನಿ. ಈ ಕೀವರ್ಡೇ ಬಂದುಬಿಟ್ಟು ನಮಗೆ ಪುಷಪ್ ಮಾಡೋದು ಜಾಸ್ತಿ ವ್ಯೂಸ್ ಬರೋಕ್ಕೆ, ಓಕೆನಾ. ಇದು ಮತ್ತೆ ಮತ್ತೆ ಚೇಂಜ್ ಮಾಡೋಕ್ಕೂ ಹೋಗಬೇಡಿ, ಒಂದು ಸಲ ಹಾಕಿಬಿಡಿ ಡಿಸೈಡ್ ಮಾಡಿಬಿಟ್ಟು, ಓಕೆನಾ. ಸೊ ಇದು ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ, ಜಾಸ್ತಿ ಜನ ಹತ್ರ ಇಂಪ್ರೆಷನ್ನು ಈ ಕೀವರ್ಡ್ ಬಂದುಬಿಟ್ಟು ಕಳಿಸುತ್ತೆ, ಓಕೆನಾ. ಈ keywords ಮಾತ್ರ ಸುಮ್ಮನೆ ಅಂತ ಅಂದ್ಕೋಬೇಡಿ, ಓಕೆನಾ. ಸೊ ಫಸ್ಟು ನೋಡಿ ಇಲ್ಲಿ ಬಂದುಬಿಟ್ಟು ನಮಗೆ keywords ಹಾಕಬೇಕು. ಆ್ಯಂಡ್ ನಮಗೆ ಕೀವರ್ಡ್ ಯಾವ ಥರ ಸರ್ಚ್ ಮಾಡಬೇಕು ನಮ್ಮ ಕ್ಯಾಟಗಿರಿ ಅಕಾರ್ಡಿಂಗ್ ಅಂದರೆ, ಸೊ ಸಿಂಪಲ್ಲಿ ನಾವು ಇದಕ್ಕೆ ಬ್ಯಾಕ್ ಬರೋಣ. ಬ್ಯಾಕ್ ಬಂದುಬಿಟ್ಟು ಗೂಗಲ್ ಅಪ್ಲಿಕೇಶನ್ ಏನಿದೆ ಓಪನ್ನ ಮಾಡ್ಕೊಳ್ಳೋಣ. ಗೂಗಲ್ ಓಪನ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ರ್ಯಾಪಿಡ್ ಟ್ಯಾಕ್ಸ್ ಅಂತ ಒಂದು ವೆಬ್ಸೈಟ್ ಇದೆ, ಅದನ್ನು ಓಪನ್ ಮಾಡ್ಕೊಳ್ಳಿ. ಓಕೆನಾ, ರ್ಯಾಪಿಡ್ ಟ್ಯಾಕ್ಸ್ ಅಂತ. ಸೊ ಇಲ್ಲಿ ಬಂದುಬಿಟ್ಟು ನಿಮಗೆ ಫಸ್ಟಲ್ಲೇ ಇದು ಕಾಣಿಸ್ತಿದೆಯಲ್ಲ, ಇದು ಈ ವೆಬ್ಸೈಟು. ಈ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿ. ಓಕೆನಾ, ಕ್ಲಿಕ್ ಮಾಡಿದರೆ ನೋಡಿ, ಸೊ ಈ ವೆಬ್ಸೈಟ್ ಅಲ್ಲ, ಯೂಸ್ ಚಾ ಯೂಸ್ ಟ್ಯಾಗ್ ಜನ್ರೇಟರ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದು ಏನು ಯೂಸ್ ಮಾಡಬೇಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಓಕೆನಾ, ಕ್ಲಿಕ್ ಮಾಡಿ. ಓಕೆನಾ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಎಂಟರ್ your keyword option ನಿಮಗೆ ಇಲ್ಲಿ ಕಾಣಿಸ್ತಿರ್ಬೇಕಲ್ಲ. ಸೊ ಸಿಂಪಲ್ಲಿ ನಿಮ್ಗೆ ಏನು ಮಾಡಬೇಕು, ಎಂಟರ್ your keyword option ಮೇಲೆ ಕ್ಲಿಕ್ ಮಾಡಬೇಕು. ಓಕೆನಾ, ಇಲ್ಲಿ ಕ್ಲಿಕ್ ಮಾಡಿಬಿಟ್ಟು ನೀವು ಯಾವ ಕ್ಯಾಟಗರಿಯಲ್ಲಿ ಕೆಲಸ ಮಾಡ್ತೀರಾ, ಟೆಕ್ ರಿಲೇಟೆಡ್ ಮಾಡ್ತಾ ಇದ್ದೀರಾ ಅಲ್ಲ ಕುಕಿಂಗ್ ರಿಲೇಟೆಡ್ ಮಾಡ್ತಿದ್ದೀರಾ ಅಂತ. ಸೊ ಸಿಂಪಲ್ಲಿ ನಾನಿಲ್ಲಿ ನಾನು ಟೆಕ್ ರಿಲೇಟೆಡ್ ಮಾಡ್ತೀನಿ. ನಾನಿಲ್ಲಿ ಟೆಕ್ ಟೆಕ್ನಾಲಜಿ ಅಂತ ಹಾಕ್ತೀನಿ. ಓಕೆನಾ, ಟೆಕ್ನಾಲಜಿ ಅಂತ ಹಾಕಿದರೆ ಲೈಕ್ ತುಂಬ ಕೀವರ್ಡ್ಸ್ ಬಂದುಬಿಡುತ್ತೆ. ಸೊ ನಾನು ಈ ಥರ ಟೆಕ್ನಾಲಜಿ ಅಂತ ಹಾಕಿದ್ದೀನಿ ಬಿಟ್ಟು ಇಲ್ಲಿ ಕೊಡುತ್ತೆ ಅಂತ. ಓಕೆನಾ, ಸೊ keywords ಬಂದುಬಿಟ್ಟು ಇಲ್ಲಿ ನಮಗೆ ಕೆಳಗಡೆ ಕೊಟ್ಟಿದ್ದೇನೆ ನೋಡಿ, future of technology next generation ಅಂತ ಏನೋ ಇದೆ, ಫ್ಯೂಚರ್ ಟೆಕ್ನಾಲಜಿ. ಸೊ ನಮಗೆ ಈ ಥರ ಬೇಡ, ನಮಗೆ ಬೇರೆ ಬೇರೆ ಥರ ಬೇಕು. ಸೊ ಯೂಟ್ಯೂಬ್ ರಿಲೇಟೆಡ್ ನಾನು ಮಾಡೋದು ಯೂಟ್ಯೂಬ್ ರಿಲೇಟೆಡ್ ಟ್ಯಾಗ್ಸ್. ಓಕೆನಾ, ಸೊ ಸಿಂಪಲ್ ಇಲ್ಲಿ ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ದು ನಮ್ಮದು ಚ ಟ್ಯಾಗ್ಸ್ ಏನಿದೆ ಜನ್ರೇಟ್ ಆಗಿ ಬಂದಿದೆ ನೋಡಿ. ಇಲ್ಲಿ ನನಗೆ ರ್ಯಾಂಕೆಡ್ ಟ್ಯಾಗ್ಸ್ ಅಂತ ಎಲ್ಲ ಇದೆ. ಇಲ್ಲಿ ranked ranked tags, do YouTube tags matter, ಮತ್ತು ಇದು ಟ್ಯಾಕ್ಸ್ ರಿಲೇಟೆಡ್ ಕೊಡ್ತಾ ಇದೆ. ನಮಗೆ ಟ್ಯಾಕ್ಸ್ ರಿಲೇಟೆಡ್ ಬೇಡ, ನಾವು ವಿಡಿಯೋ ರಿಲೇಟೆಡ್ ಬೇಕು ನಮಗೆ ಟ್ಯಾಕ್ಸು. ಓಕೆನಾ, ಯಾವ ವಿಡಿಯೋ ರಿಲೇಟೆಡ್ ಮಾಡ್ತೀರಾ ಆ ಥರ. ಇದರಲ್ಲಿ ನೋಡಿ, ನೀವು ಯೂಟ್ಯೂಬ್ ರಿಲೇಟೆಡ್ ಟ್ಯಾಕ್ಸ್ ಅಂತ ಹಾಕಿದರೆ ಇದರಲ್ಲೂ ಕೂಡ ನೀವು ಬಂದುಬಿಟ್ಟು ಫೈನ್ ಮಾಡ್ಕೋಬೋದು. ಓಕೆನಾ, ಈಗ ಫಾರ್ ಎಕ್ಸಾಂಪಲ್ಗೆ ನಾನಿಲ್ಲಿ ಟೆಕ್ನ ಬಿಟ್ಬಿಟ್ಟು ಬೇರೆದನ್ನು ಹಾಕ್ತೀನಿ. ಓಕೆನಾ, ಕುಕ್ಕಿಂಗ್ ಕುಕ್ಕಿಂಗ್ದು ಹಾಕ್ತೀನಿ, ಕುಕ್ಕಿಂಗ್ ರಿಲೇಟೆಡ್ ರಿಲೇಟೆಡ್ ಟ್ಯಾಕ್ಸ್. ಓಕೆನಾ, ಸೊ ಸಿಂಪಲ್ ಇಲ್ಲಿ ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ದು ಇಲ್ಲಿ ನಮಗೆ cooking show, cooking sentence, cooking show, so ಇವೆಲ್ಲ ಟ್ಯಾಕ್ಸ್ಗಳು ನೀವು ನಿಮ್ಮ ಇದರಲ್ಲಿ ಹಾಕ್ಕೋಬೋದು. ಓಕೆನಾ, ಯಾವುದ್ರಲ್ಲಿ ಈಗ ನಾನು ನಿಮಗೆ ಕೀವರ್ಡ್ ತೋರಿಸಿದ್ನಲ್ಲ ಅದರಲ್ಲಿ ಸಿಂಪಲ್ ಇಲ್ಲಿ ಕಾಪಿ ಟ್ಯಾಕ್ಸ್ ಮೇಲೆ ಕ್ಲಿಕ್ ಮಾಡಿ. ಕಾಪಿ ಟ್ಯಾಕ್ಸ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಕ್ರೋಮ್ ಬ್ರೌಸರಿಗೆ ಬಂದುಬಿಟ್ಟು ನೀವೇನು ಮಾಡಬೇಕು, ಇಲ್ಲಿ ಅದನ್ನು ಹಾಕಬೇಕು. ಓಕೆನಾ, ಇಲ್ಲಿ ಹಾಕಿದರೆ ಇದಾಗುತ್ತೆ. ನೀವು ಒಂದೊಂದಾಗೂ ಹಾಕ್ಬೋದು, ಇಲ್ಲಾಂದರೆ ಬೇರೆ ಬೇರೆ ಥರನೂ ಹಾಕ್ಬೋದು. ಸೊ ನಾನಿಲ್ಲಿ ಯಾವ ಥರ ಮತ್ತೆ ಇನ್ನೂ ಬೇರೆ ಟೈಪ್ ಟ್ಯಾಕ್ಸ್ ಆ್ಯಡ್ ಮಾಡಬೇಕಂದ್ರೆ ನಿಮ್ಮ ಮೈಂಡಲ್ಲೇ ಇದೆ ಅಂದರೆ ಲೈಕ್ ಅಂದ್ಕೊಳ್ಳಿ, ವಾಚ್ ಟೈಮ್ ಹೆಚ್ಚಿಸಿಕೊಳ್ಳುವುದು ಹೇಗೆ, how to increase watch watch time ಅಂತ ಹಾಕ್ತೀನಿ ನೋಡಿ ನಾನು. How to increase watch time.
ಓಕೆನಾ? ಸೊ ಇದನ್ನು ನಾನು ಹಾಕಿಬಿಟ್ಟು ಇಲ್ಲಿ ಆ್ಯರೋ ಬಟನ್ ಕಾಣುತ್ತಲ್ಲ ನಿಮಗೆ, ಈ ಆ್ಯರೋ ಬಟನ್ ಮೇಲೆ ಕ್ಲಿಕ್ ಮಾಡಿದರೆ ಇದು ಒಂದು ಟ್ಯಾಗ್ ಆಗಿಬಿಡುತ್ತೆ. ಸೊ ಈ ಥರ ಬಂದುಬಿಟ್ಟು ಟ್ಯಾಗ್ನ ಹಾಕಿಬಿಟ್ಟು ಟೈಪ್ ಮಾಡಿಬಿಟ್ಟು ಅದು ಆ್ಯರೋ ಬಟನ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲ ನಿಮ್ಮದು ಎಂಟರ್ ಬಟನ್ ಯಾವುದಾದ್ರೂ ಇರುತ್ತಲ್ಲ ಕೀವರ್ಡಲ್ಲಿ, ಅದನ್ನು ನೀವು ಎಂಟರ್ ಮಾಡಿದರೆ ಸಾಕು, ಇದು ಟ್ಯಾಗ್ ಬಂದುಬಿಟ್ಟು ಆ್ಯಡ್ ಆಗಿಬಿಡುತ್ತೆ. ಅದಾದಮೇಲೆ ಗೈಸ್ ಇನ್ನೊಂದು ಮೇಯ್ನ್ ಇಂಪಾರ್ಟೆಂಟು, ನಿಮ್ಮದು ಸರ್ಚಲ್ಲಿ ನೇಮ್ ಬರಲ್ಲ ಅಂತ ತುಂಬ ಜನ ಹೇಳ್ತೀರಾ. ಸೊ ಇಲ್ಲಿ ಕೀವರ್ಡಲ್ಲೂ ಅಷ್ಟೇ ನಿಮ್ಮ ನೇಮ್ ಟ್ಯಾಗ್ ಹಾಕಿ, ಈ ಟ್ಯಾಗ್ ಈ ಥರ ಬಿಡಿಸಿನೂ ಹಾಕಿ, ತಪ್ಪು ತಪ್ಪಾಗೂ ಹಾಕಿ ನಿಮ್ಮ ನೇಮ್ನ. ಸೊ ಆಗೇನಾಗುತ್ತೆ, ನಿಮ್ಮದು ಸರ್ಚಲ್ಲಿ ಸರ್ಚ್ ಲಿಸ್ಟಲ್ಲೂ ಬಂದುಬಿಟ್ಟು ನಿಮ್ಮದು ಏನಿದೆ ಇದು ಬರುತ್ತೆ. ಅದಾದಮೇಲೆ ನೀವು ಯಾವ ಕ್ಯಾಟಗರಿಯಲ್ಲಿ ವರ್ಕ್ ಮಾಡ್ತಿದ್ದೀರಾ ಆ ಕ್ಯಾಟಗರಿ ರಿಲೇಟೆಡ್ ಹಾಕಿ. ಲೈಕ್ ಎಡಿಟಿಂಗಲ್ಲಿ ಮಾಡ್ತಿದ್ರೆ ಎಡಿಟಿಂಗ್ ಅಂತ ಹಾಕಿ, ಟೆಕ್ ಅಂತ ಹಾಕಿ, ಕಾಪ್ ಕಾರ್ಟೂನ್ ವಿಡಿಯೋ ಮಾಡ್ತಿದ್ದೀರಾ ಅಂದರೆ ಕಾರ್ಟೂನ್ ವಿಡಿಯೋ ಅಂತ ಹಾಕಿ, ಕಾಪಿ ಪೇಸ್ಟ್ ಹಾಕಿ. ಆ್ಯಂಡ್ ನಿಮ್ಮ ಕ್ಯಾಟಗರಿಯಲ್ಲಿ ಯಾರು ದೊಡ್ಡ ಕ್ರಿಯೇಟರ್ ಇದ್ದಾರೆ ಅವ್ರದ್ದು ಒಂದೆರಡು ಹೆಸರು ಹಾಕಿ. ನಾನು ನೋಡಿ ಇಲ್ಲಿ ಹಾಕಿದ್ದೀನಿ creator guide, Kannada creator guide, Ramya Jagath Mysuru. So ಇವರೆಲ್ಲ ದೊಡ್ಡ ಕ್ರಿಯೇಟರು, ಅವ್ರದ್ದು ನಾನು ಟ್ಯಾಗ್ ಬಂದುಬಿಟ್ಟು ನನ್ನ ಕೀವರ್ಡಲ್ಲಿ ಹಾಕಿದ್ದೀನಿ. ಸೊ ನಿಮ್ಮ ಕ್ಯಾಟಗರಿಯಲ್ಲಿ ನೀವು ಕುಕ್ಕಿಂಗ್ ಮಾಡ್ತೀರಾ ಇಲ್ಲ ವ್ಲಾಗಿಂಗ್ ಮಾಡ್ತೀರಾ, ನಿಮ್ಮ ಕ್ಯಾಟಗರಿಯಲ್ಲಿ ಯಾರ್ಯಾರು ದೊಡ್ಡ ಕ್ರಿಯೇಟರ್ ಇದ್ದಾರೆ ಅವ್ರದ್ದು ಒಂದೆರಡು ಹೆಸರು ಬಂದುಬಿಟ್ಟು ಟ್ಯಾಗ್ನ ಮಾಡಿ ಹಾಕಿ. ಓಕೆ, ನಾನು ಕುಕ್ಕಿಂಗ್ ಚಾನಲ್ ಮಾಡೋದಾದರೆ ನೀವು ಕುಕ್ಕಿಂಗ್ ರಿಲೇಟೆಡ್ ಟ್ಯಾಗ್ಸ್ಗಳನ್ನ ನೀವು ಇಲ್ಲಿ ಹಾಕ್ಬೋದು, ಫೈಂಡ್ ಮಾಡಿಬಿಟ್ಟು ಅಲ್ಲಿಂದ. ಇಲ್ಲ ಅಂದರೆ ನೀವು ಇನ್ನೊಂದು ಕಡೆಯೂ ಫೈಂಡ್ ಮಾಡ್ಬೋದು. ಸಿಂಪಲ್, ಇದನ್ನು ನಾನು ಸೇವ್ ಮಾಡ್ಕೊತೀನಿ. ಅದಾದಮೇಲೆ ನೀವು ಯೂಟ್ಯೂಬಲ್ಲೂ ಕೂಡ ನೀವು ಇಲ್ಲಿ ಟ್ಯಾಗ್ಸ್ಗಳನ್ನ ಫೈಂಡ್ ಮಾಡ್ಬೋದು. ಯಾವ ಥರ, ಈ ಥರ ಅಂದ್ಕೊಳ್ಳಿ, ನಾನಿಲ್ಲಿ ಲೈಕ್ ಹಾರರ್ ಸ್ಟೋರಿ ಅಂತ ಹಾಕಿದ್ದೀನಿ. ಓಕೆನಾ? ಸೊ ಇಲ್ಲಿ ನಾನು ಹಾಕ್ತೀನಿ ಕುಕ್ಕಿಂಗ್ ಚಾನೆಲ್ ಅಂತ. ಓಕೆನಾ? Cooking cooking channel. So ನೋಡಿ ಇಲ್ಲೂ ಕೂಡ ಕೆಲವೊಂದು ಟ್ಯಾಗ್ಸ್ಗಳು ನಿಮಗೆ ಕಾಣುತ್ತೆ, ಕುಕ್ಕಿಂಗ್ ರಿಲೇಟೆಡ್ ಟ್ಯಾಗ್ಸ್. ಓಕೆನಾ? ಇದಾದಮೇಲೆ ಕೂಡ ನೀವು ಏನು ಮಾಡ್ಬೋದು, ಕುಕ್ಕಿಂಗಲ್ಲೇ ನೀವು ಏನು ಮಾಡ್ತಿದ್ದೀರಾ, ಓಕೆನಾ? ಲೈಕ್ ಅಂದ್ಕೊಳ್ಳಿ how to make how to make paneer ಅಂದ್ಕೊಳ್ಳಿ, ಪನ್ನೀರ್ ನಾನಿಲ್ಲಿ ಪನ್ನೀರ್ ಅಟ್ ಹೋಮ್ ಅಂತ ಇಲ್ಲಿ ಹಾಕಿದ್ದೀನಿ. ಓಕೆನಾ? ನಿಮಗೆ ಇಲ್ಲಿ ನೋಡಿ ನಿಮ್ಗೆ ಇಲ್ಲಿ ಸಿಕ್ಬಿಡ್ತು. ಇದು ಕೀವರ್ಡೇ, ಇದನ್ನು ಹಾಕ್ಬೋದು, ಇದನ್ನು ಹಾಕ್ಬೋದು, ಇದು ಹಾಕ್ಬೋದು, ಇದು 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 ಇದೆಲ್ಲ ನೀವು ಕೀವರ್ಡ್ಸಲ್ಲಿ ಹಾಕಿಡ್ಬೋದು. ಸೊ ಈ ಥರನೂ ಕೂಡ ನೀವು ಯೂಟ್ಯೂಬಲ್ಲೂ ಕೂಡ ಟ್ಯಾಗ್ಸ್ಗಳನ್ನ ಫೈಂಡ್ ಮಾಡ್ಬೋದು. ಇದೆಲ್ಲ ಬಂದುಬಿಟ್ಟು ಆಡಿಯನ್ಸ್ ಸರ್ಚ್ ಮಾಡೋದು. ಓಕೆನಾ? ಇದೆಲ್ಲ ಆಡಿಯನ್ಸ್ಗಳು ಹಾ ಇದು ನೇಮ್ ಹಾಕಿಬಿಟ್ಟು ಸರ್ಚ್ ಮಾಡ್ಬೋದು ಮಾಡೋದು. ಓಕೆನಾ? ಇದನ್ನು ನೀವು ಈ ಟ್ಯಾಗ್ಸ್ನು ಕೂಡ ಹಾಕ್ಬೋದು. ಇಲ್ಲ ಅಂದರೆ ನಾನು ನಿಮಗೆ ರ್ಯಾಪಿಡ್ ಟ್ಯಾಗ್ಸಲ್ಲಿ ತೋರಿಸಿದ್ನಲ್ಲ, ಅಲ್ಲಿಂದ ಕೂಡ ನೀವು ಆ್ಯಡ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಗೊತ್ತಾಯ್ತಲ್ಲ ಗಾಯ್ಸ್? ಅಂತೂ ನಿಮಗೆ ಇದರ ರಿಲೇಟೆಡ್ ಏನಾದರೂ ಡೌಟು ಕ್ವಶನ್ಸ್ ಏನಾದರೂ ಮೈಂಡಲ್ಲಿ ಉಳ್ಕೊಂಡಿದ್ರೆ ನಂಗೆ ಕಮೆಂಟಲ್ಲಿ ಕೇಳಿ, ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಓಕೆನಾ ಗೈಸ್? ಓಕೆ ಗೈಸ್, ಈಗ ವಿಡಿಯೋ ಇಷ್ಟ ಆಗಿದ್ರೆ like and comment and subscribe ಮಾಡ್ಕೊಳ್ಳಿ. ಇದೇ ಈ ಥರ ಇನ್ಫಾರ್ಮೇಟಿವ್ ವಿಡಿಯೋ ನಾನು ನೆಕ್ಸ್ಟ್ ಟೈಮ್ ತೊಗೊಬರ್ತೀನಿ. ಅಲ್ಲಿವರೆಗೂ ಬೈ ಬೈ ಗೈಸ್.